ಇವತ್ತೇನಂದರೆ ಬರ್ಡೇಗೆ ನಾನು ರೆಡಿ ಆಗ್ತಿದ್ದೀನಿ. ಈ ಡ್ರೆಸ್ ಬಂದುಬಿಟ್ಟು ನನ್ನ ಮಗಳು ನನಗೆ ಗಿಫ್ಟ್ ಮಾಡಿರೋದು. ಹೇರ್ ಸ್ಟೈಲೆಲ್ಲ ಏನು ಮಾಡಲ್ಲ, ಸುಮ್ಮನೆ ಸಿಂಪಲಾಗಿ ಇರ್ತೀನಿ. ಸೊ ಏನೆಲ್ಲ ಮಾಡ್ತಿದ್ದೀನಿ ಅಂತ ನಾನು ನಿಮಗೆ ಇವತ್ತು ತೋರಿಸ್ತಿದ್ದೀನಿ. ಫಸ್ಟ್ ಹೇರ್ ಸಿರಮ್ ಹಾಕ್ಕೊಂಡೆ. ಹೇರ್ ಸಿರಮ್ ತುಂಬಾ ಇಂಪಾರ್ಟೆಂಟ್. ಬಾತ್ ಆದ್ಮೇಲೆ ನಾನು ಹೇರ್ ಸಿರಮ್ ಹಾಕಿ ಹಾಕ್ಕೊಳ್ತೀನಿ. ಸೊ ನಂದಿಲ್ಲಂದರೆ ನೋಡಿ, ಈ ಥರ ಕರ್ಲಿ ಹೇರ್ ಅಲ್ವಾ? ಸೊ ಇವಾಗ ನಾನು ಮತ್ತೆ ಹೇರ್ ಸ್ಟೈಲ್ ಮಾಡ್ತೀನಿ, ಮೇಕಪ್ ಎಲ್ಲ ಮಾಡಿಕೊಂಡು. ಫಸ್ಟ್ ನಂಗೆ ತುಂಬಾ ಇಷ್ಟ ಇದು ನೇಲ್ ಪಾಲಿಶ್ ರಿಮೂವರ್. ಮೊದಲಂದರೆ ನಾವು ಕಾಟನ್ ತಗೋ, ಆಮೇಲೆ ರಿಮೂವರ್ ಹಾಕಿಬಿಟ್ಟು ಆಮೇಲೆ ಉಜ್ಜು ಅಂತ. ಇದು ಆ ಥರ ತುಂಬಾ ಈಸಿ ನೋಡಿ, ಈ ಥರ ಇರುತ್ತೆ. ಗ್ಲಿಮ್ಮರ್ ಅವ್ರದ್ದು ಇದು ತುಂಬಾ ಚೆನ್ನಾಗಿದೆ. ಈ ಥರ ಇಟ್ಬಿಟ್ಟು ಇವಾಗ ನಂದು ನೇಲ್ ಪೇಂಟ್ ನಾನು ಚೇಂಜ್ ಮಾಡ್ತಿದ್ದೀನಿ ಕಲರ್. ಇದನ್ನಿಷ್ಟೇ ಬೆಳ ಹಾಕ್ಬಿಟ್ಟು ಸುಮ್ಮನೆ ಈ ಥರ ತಿರುಗಿಸಿ ಸಾಕು ನೋಡಿ. ಕ್ಲೀನ್ ಆಗುತ್ತೆ ಈ ಥರ ನೋಡಿ. ಆಮೇಲೆ ಎಲ್ಲ ಫಿಂಗರ್ಸ್ ಇವಾಗ ನೇಲ್ ಪೇಂಟ್ ಕಲರ್ ಚೇಂಜ್ ಮಾಡುವಂಥ ಡ್ರೆಸ್ ಮ್ಯಾಚಿಂಗ್ ಹಾಕ್ಕೊಳ್ತಿದ್ದೀನಿ. ಇವಾಗ ಇನ್ನೂ ರೆಡಿ ಆಗಿಲ್ಲ. ಇವಾಗ ಮಧ್ಯಾಹ್ನ ಊಟ ಮಾಡಿ ಎಲ್ಲ ಆಗಬೇಕಾದ್ರೆ ಇಷ್ಟೊತ್ತಾಯಿತು. ಅದು ನಿನ್ನೆ birthday ಗಿಫ್ಟ್ ನಿನ್ನೆನೇ ಸಿಕ್ತು ನನಗೆ, ನೈಟ್ ನಂಗೆ ಸಿಕ್ತು. ನಾನು ಅದು ವೀಡಿಯೋನೂ ಹಾಕ್ತೀನಿ. ನಿಜವಾಗ್ಲೂ ಸರ್ಪ್ರೈಸ್ ಆಗಿತ್ತು ನನಗೆ, ಫೋನ್ ಗಿಫ್ಟ್ ಬಂತು. ಆ್ಯಕ್ಚುಲಿ ನಾನು ಯೂಸ್ ಮಾಡ್ತಿದ್ದದ್ದು ಮೊದಲು ಯೂಟ್ಯೂಬ್ಗೆಲ್ಲ ತುಂಬಾ ಕಷ್ಟ ಆಗ್ತಿತ್ತು. ಯೂಟ್ಯೂಬಿಗೆಲ್ಲ ಕ್ಲಾರಿಟಿ ವೈಸ್ ಆಗಿರ್ಬೋದು, ಅಂದರೆ ಸ್ವಲ್ಪ ಫೋನ್ ನಂದು ಪ್ರಾಬ್ಲಮ್ ಆಗಿತ್ತು. ಅಂದರೆ ನನ್ನ ಮಗಳು ಅದನ್ನು ಕೆಳಗಡೆ ಬಿಸಾಡಿ ಬಿಸಾಡಿ ಅದು ಹಾಳಾಗಿತ್ತು. ಸೊ ನಾನು ಯಾವುದಾದ್ರು ತೋರಿಸ್ತೀನಿ ಇವಾಗ ನನ್ನ ಫೋನು ಕನೆಗೆ. ಹಾಂ, ಇವಾಗ ನೋಡಿ, ಎಲ್ಲ ನೇಲ್ ಪೇಂಟ್ ರಿಮೂವ್ ಮಾಡಿದ್ದೀನಿ. ಇವಾಗ ನಾನು ಇವಾಗ ಯಾವ ಕಲರ್ ನೇಲ್ ಪೇಂಟ್ ಅಂತ ನೋಡಿಕೊಂಡು ನಾನು ನೇಲ್ ಪೇಂಟ್ ಅಪ್ಲೈ ಮಾಡ್ತೀನಿ. ಅದಕ್ಕೆ ಮುಂಚೆ ತೋರಿಸಿ ನನ್ನ ಫೋನ್ ನಾನು ಯಾವ್ದು ಯೂಸ್ ಮಾಡ್ತಿದ್ದೆ ಅಂತ ನಾನು ಯೂಟ್ಯೂಬಿಗೆಲ್ಲ ಅಂತ. ಸೊ ಕಣ ಫೋನ್ ಕಣ. ಈ ಫೋನಲ್ಲಿ ನಾನು ವೀಡಿಯೋ ಎಲ್ಲ ಮಾಡ್ತಾಯಿದ್ದೆ. ಬಟ್ ಇವಾಗ ಹೊಸ ಫೋನ್ ಸಿಕ್ಕಿದೆ ನನಗೆ, birthday ಸರ್ಪ್ರೈಸ್ ಆಗಿತ್ತು. ನಿಜವಾಗ್ಲೂ ಈ ಫೋನ್ ಅಂತೂ ತುಂಬಾ ಚೆನ್ನಾಗಿದೆ. ನನಗೆ ಬೇಕಿತ್ತು ಆ ಫೋನ್, ಅದು ಕಲರ್ ಬೇರೆ ಲೆವೆಂಡರ್ ಕಲರ್ ಬೇಕಿತ್ತು ಅಂತ ಹೇಳಿದೆ. ಸೊ ಅದೇ ಫೋನ್ ನನಗೆ ಗಿಫ್ಟಾಗಿ ಬಂತು. ಈ ಫೋನ್ ನಿಜ thanks ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದರಲ್ಲಿ ನಾನು ತುಂಬ ವೀಡಿಯೋಸ್ ಮಾಡಿದ್ದೀನಿ. ಆದರೆ ಇದರಲ್ಲಿ I movies ಇತ್ತು ನನಗೆ ಎಡಿಟಿಂಗ್ ಮಾಡಲಿಕ್ಕೆ. ಬಟ್ ಇವಾಗ ನಾನು ಬೇರೆ ಆ್ಯಪ್ ಹಾಕೋಬೇಕು. ಬಟ್ ಇದರಲ್ಲಿ ಸ್ವಲ್ಪ ಕಷ್ಟ ಆಗ್ತಿತ್ತು. ಅಂದರೆ ಕ್ಲಾರಿಟಿ ವೈಸ್ ನಾನು ತುಂಬ ಕ್ಲಾರಿಟಿ ಎಲ್ಲ ಕಡಿಮೆ, ಹೊರಗಡೆ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ, ಬಟ್ ಒಳಗಡೆ ಅಂದರೆ ತುಂಬ ಚೆನ್ನಾಗಿ ಬರ್ತಾ ಇರಲಿಲ್ಲ. ಹಾಗೆ ಏನಂದರೆ ವಾಯ್ಸ್ ಕೊಡಬೇಕಾದ್ರೆ, ವಾಯ್ಸ್ ಓವರ್ ಮಾಡಬೇಕಾದ್ರೆ ಎಲ್ಲ ಸ್ವಲ್ಪ ಸೌಂಡ್ ಬರ್ತಾಯಿತ್ತು. ಮೇ ಬಿ ಇದು ನನ್ನ ಮಗಳು ಕೆಳಗಡೆ ಬಿಸಡಿ ಬಿಸಡಿ ಇದು ಹಾಳಾಗಿರಬೇಕು ಸ್ವಲ್ಪ. ಬಟ್ ನಿಜವಾಗ್ಲೂ ಇವಾಗ ನಾನು ಒಂದೊಂದ್ಸಲ ಇದನ್ನೇ ಯೂಸ್ ಮಾಡ್ತೀನಿ. ಬಟ್ ಇವಾಗ ಹೊಸ ಫೋನ್ ನಿಜವಾಗ್ಲೂ ತುಂಬ thanks ಹೇಳಿಕ್ಕೆ ಇಷ್ಟಪಡ್ತೀನಿ ನಮ್ಮ ಹಸ್ಬೆಂಡಿಗೆ. ನಿಜವಾಗ್ಲೂ ಸರ್ಪ್ರೈಸ್ ಆಗಿತ್ತು ನಿನ್ನೆ. ಇವಾಗ ಆಯಿತು, ನೇಲ್ ಪಾಲಿಶ್ ಎಲ್ಲ ರಿಮೂವ್ ಮಾಡಿದ್ದೀನಿ. ಇವಾಗ ಇದರಲ್ಲಿ ನೇಲ್ ಪೇಂಟಲ್ಲಿ ಯಾವ ಕಲರ್? ನನ್ನ ಡ್ರೆಸ್ ಕಲರ್ ಬಂದುಬಿಟ್ಟು ನಾನು ಈವ್ನಿಂಗಿಗೆ ಹಾಕ್ಕೊಳ್ತಿದ್ದೀನಿ. ಇವಾಗ ನನ್ನ ಮಗಳು ಗಿಫ್ಟ್ ಇದು ಡ್ರೆಸ್. ಪ್ಯಾರೆಟ್ ಗ್ರೀನ್, ಸ್ವಲ್ಪ ಪಿಸ್ತಾ ಈ ಕಲರ್ ಬೆಟರ್ ಅಂತ ಅಂದ್ಕೊಳ್ತೀನಿ. ಈ ಕಲರ್ ಹಾಕ್ಕೊಳ್ತೀನಿ, ನೋಡೋಣ ಮ್ಯಾಚ್ ಆಗುತ್ತಿಲ್ವ ಅಂತ. ಇದು ನಂದು ಫೇವ್ರೆಟ್ ಕಲರ್. ಸೊ ಇದು ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ, ಗೊತ್ತಿಲ್ಲ. ಬಟ್ ಇವಾಗ ಆಯಿತು, ಇನ್ನು ಮೇಕಪ್ ಮಾಡ್ತೀನಿ. ನಾರ್ಮಲ್. ನಂದು ಇವಾಗ ಹೊಸ ಫೋನ್ ಬಂದುಬಿಟ್ಟು ಸ್ಯಾಮ್ಸಂಗ್ ಗ್ಯಾಲಕ್ಸಿ Z Flip 3 ಅಂತ, ಫೋಲ್ಡ್ ಫ್ಲಿಪ್ ಅದು. ತುಂಬಾ ಚೆನ್ನಾಗಿದೆ, ನೋಡೋಣ. ಇನ್ನು ಮೇಕಪ್ ಮಾಡಿ ನಾನು ತೋರಿಸ್ತೀನಿ. ಆಲ್ರೆಡಿ ನಾನು ತುಂಬ ವೀಡಿಯೋಸ್ ಹಾಕಿದ್ದೀನಿ ಮೇಕಪ್, ಬಟ್ ಬರ್ಡೇಗೆ ನಾನು ಸಿಂಪಲಾಗಿ ಮಾಡ್ತಿದ್ದೀನಿ, ತುಂಬ ಜಾಸ್ತಿಯಾಗಿ ಮಾಡ್ತಿಲ್ಲ. ಯಾವತ್ತೂ ಸಿಂಪಲಾಗಿ ಮಾಡೋದು. ಬಟ್ ನನಗೆ ಮೇಕಪ್ ಅಂದ್ರೆ ತುಂಬಾ ಇಷ್ಟ. ಮೇಕಪ್ ಇಲ್ಲ ಅಂದರೆ ಸ್ವಲ್ಪ ಡಿಫ್ರೆಂಟ್. ನೋಡಿ, ಇವಾಗ ಯಾವ ಥರ ಇರ್ತೀವಿ, ಅದೇ ಮೇಕಪ್ ಮಾಡಿದ್ರೆ ಸ್ವಲ್ಪ ಚೇಂಜಸ್ ಕಾಣ್ತೀವಿ. ಸೊ ಅದಕ್ಕೋಸ್ಕರ ಮಾಡಲಿಕ್ಕೆ ನನಗೆ ತುಂಬಾ ಇಷ್ಟ. ಹಾಗಂತ ತುಂಬ ಓವರಾಗಿ ಮೇಕಪ್ ಮಾಡಲ್ಲ, ಸಿಂಪಲಾಗಿ ಮೇಕಪ್ ಮಾಡ್ತಿದ್ದೀನಿ.
Happy birthday.
ನನಗೆ birthday ಗಿಫ್ಟ್ ಬಂದುಬಿಟ್ಟು ಬಿಫೋರ್ ಡೇನೇ ಸಿಕ್ಕಿತ್ತು. ಕೇಕ್ ಒಳಗಡೆ ಸರ್ಪ್ರೈಸ್ ಆಗಿತ್ತು. ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ನನಗೆ ಸರ್ಪ್ರೈಸ್ ಸಿಗ್ಬೋದು ಅಂತ. ಬಟ್ ಯಾವತ್ತೂ ನಾನು ಹೇಳ್ತಾ ಇದ್ದೆ, ನೋಡಿ ಈ ಥರ ಎಲ್ಲ ಮಾಡ್ತಾರೆ ಮೂವಿ ನೋಡಬೇಕಾದ್ರೆ ಎಲ್ಲ ಹೇಳ್ತಾ ಇದ್ದೆ. ಬಟ್ ನಿಜ ಹೇಳ್ತೀನಿ, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನನಗೆ ಈ ಥರ ಸಿಗ್ಬೋದು ಅಂತ ಗಿಫ್ಟ್. ನಿಜವಾಗ್ಲೂ ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಫೋನ್ ಬಂದುಬಿಟ್ಟು, ಹೊಸ ಫೋನ್ ಬಂದುಬಿಟ್ಟು ಸ್ಯಾಮ್ಸಂಗ್ ಗ್ಯಾಲಕ್ಸಿ Z Flip 3. ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು. ಕ್ಲಾರಿಟಿ ವೈಸ್ ಎಲ್ಲ ತುಂಬ ಚೆನ್ನಾಗಿದೆ. ಇವಾಗ ರೆಡಿ ಆಗ್ತಿದ್ದೀನಿ, ನೋಡೋಣ. ಹೇರ್ ಸ್ಟೈಲೆಲ್ಲ ಆಮೇಲೆ ಮಾಡ್ಕೊಳ್ತೀನಿ. ಈ ಡ್ರೆಸ್ಸಿಗೆ ಒಂದು ಬೇರೆ ಹೇರ್ ಸ್ಟೈಲ್, ಇದು ನನ್ನ ಮಗಳು ಕೊಟ್ಟಿರೋದು ಡ್ರೆಸ್. ಮತ್ತೆ ಬಂದುಬಿಟ್ಟು ಮತ್ತೆ ಹೇರ್ ಸ್ಟೈಲ್ ಮಾಡ್ಕೋಬೇಕು. ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ನೋಡ್ತಿದ್ದೀನಿ ಯಾವುದು ಅಂತ. ವೆಸ್ಟರ್ನಿಗೆ ಸ್ವಲ್ಪ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ಇಲ್ಲ. ಇದು.
ರೆಡಿಯಾಗಿದ್ದೀನಿ ಇವಾಗ. ಇದು ನನ್ನ ಮಗಳು ಗಿಫ್ಟ್ ಮಾಡಿದ್ದು ನನಗೆ. ನಿಜವಾಗ್ಲೂ ಇಷ್ಟ ಆಯಿತು ಇದು. ಈ ಥರ ಡ್ರೆಸ್ ಇರಲಿಲ್ಲ ಅಂದರೆ ಡಿಫ್ರೆಂಟ್ ಆಗಿರಲಿ ಅಂತ ತುಂಬ ಇಷ್ಟಪಡ್ತಿದ್ದೀನಿ ಇದು. ಇನ್ನು ಮತ್ತೆ ಡ್ರೆಸ್ ಚೇಂಜ್ ಮಾಡಿ ಮತ್ತೆ ಶರಾರ ತೊಗೊಂಡಿದ್ದೀನಿ, ಅದು ನೋಡ್ತೀನಿ ಆಮೇಲೆ. ಇನ್ನು ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ಏನಂತ ಗೊತ್ತಿಲ್ಲ, ನಾನು ತೋರಿಸ್ತೀನಿ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ಅಂತ. ನನಗಂತೂ ನಿಜವಾಗ್ಲೂ ಡೆಕೋರೇಷನ್ ಮಾಡಿದರೆ ತುಂಬಾ ಇಷ್ಟ ಆಗುತ್ತೆ. ಸಿಂಪಲ್ ಆದರೂ ಪರವಾಗಿಲ್ಲ, ಬಟ್ ಡೆಕೋರೇಷನ್ ಸ್ವಲ್ಪ ಆದರೂ ಇರಬೇಕು. ಯಾಕಂದರೆ ನನಗೆ ಫೋಟೋ ತೆಗೆಯುವುದು ಅಂದರೆ ನಿಜವಾಗ್ಲೂ ತುಂಬ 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 ಇಷ್ಟ. ಸೊ ಬ್ಯಾಕ್ ಡ್ರಾಪ್ ಡೆಕೋರೇಷನ್ ಮಾಡಿದರೆ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ನಾನು ಯಾವತ್ತೂ ಹೇಳ್ತೀನಿ, ನನಗೆ ಸ್ವಲ್ಪ ಡೆಕೋರೇಷನ್ ಬೇಕಂತ. ಲಾಸ್ಟ್ ಇಯರ್ ಈವೆಂಟ್ನವ್ರು ಬಂದು ಮಾಡಿಬಿಟ್ರು, ಬಟ್ ಈ ಸಲ ಅವನೇ ಮಾಡ್ಕೊಳ್ತಾ ಇದ್ದಾರೆ, ನನ್ನ ಮಗಳು ಸೇರಿಬಿಟ್ಟು ಮಾಡ್ತಾ ಇದ್ದಾರೆ. ಸೊ ನೋಡೋಣ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ಅಂತ, ಬನ್ನಿ ತೋರಿಸ್ತೀನಿ. ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸಿಂಪಲ್ ಆಗಿದ್ರೂ ತುಂಬ ಚೆನ್ನಾಗಿ ಆಗಿದೆ. ಅದರಲ್ಲೂ ನನ್ನ ಮಗಳಂತೂ ತುಂಬಾ ಹೆಲ್ಪ್ ಮಾಡಿದ್ದಾಳೆ, ಹಾಗೆ ರಿಲೇಟಿವ್ಸ್ ಎಲ್ಲ ಹೆಲ್ಪ್ ಮಾಡಿದ್ದಾರೆ ಬಲೂನ್ಸ್ ಬ್ಲೋ ಮಾಡಲಿಕ್ಕೆ. ಸೊ ಇದು ಬಂದುಬಿಟ್ಟು ನನ್ನ ಮಗಳ ಡ್ರೆಸ್. ಸೊ ತುಂಬ ಸಲ ಹೇಳಿದೆ, ಇದು ನನ್ನ ಮಗಳು ತೆಗೆದುಕೊಟ್ಟೆ ಅಂದರೆ ಅವಳ ಹತ್ರ ಹಣ ಅಂತ ಪಾಕೆಟ್ ಮನಿ ಅಂದರೆ ರಿಲೇಟಿವ್ಸ್ ಯಾರಾದರೂ ಕೊಟ್ಟರೆ ಅಮೌಂಟ್ ಇದ್ದರೆ ಅದನ್ನು ಸೇವ್ ಮಾಡ್ಕೊಂಡಿಟ್ಟು ನನ್ನ ಬರ್ಡೇಗೆ ಅಂತಲೇ ಸ್ಪೆಷಲಾಗಿ ಗಿಫ್ಟ್ ಮಾಡಿದ್ದಾಳೆ. ಸೊ ಅವಳಿಗೂ thanks ಹೇಳ್ತೀನಿ. ಇದು ಬಂದುಬಿಟ್ಟು ಈವ್ನಿಂಗಿಗೆ ರೆಡಿಯಾಗಿದ್ದೀನಿ ನಾನು. ನನ್ನ friends ಫಸ್ಟ್ ಬರ್ತಾರೆ, ಕಿಟ್ಟಿ ಗ್ಯಾಂಗ್ ಬರ್ತಾರೆ. ಸೊ ಅವರಿಗೋಸ್ಕರ ವೇಟಿಂಗ್ ಇವಾಗ. ಈ ಡ್ರೆಸ್ ನನ್ನ ಹತ್ರ ಈ ಥರ ಪ್ಯಾಟರ್ನ್ ಇರಲಿಲ್ಲ, ಸೊ ನಾನು ತೊಗೋಬೇಕಂತಿತ್ತು. ಸೊ ನಾನು ತೊಗೊಂಡಿರೋದು ಇದು ಬಂದುಬಿಟ್ಟು ಸಹಕಾರ ನಗರದಲ್ಲಿರುವ ಪೆಟಲ್ಸಲ್ಲಿ ತುಂಬಾ ಚೆನ್ನಾಗಿದೆ ಅಲ್ಲಿ ಕಲೆಕ್ಷನ್ಸ್ ಎಲ್ಲ.
ಬನ್ನಿ ಬನ್ನಿ ಬನ್ನಿ, ಸಾಕು ಬನ್ನಿ. ಹಾ ಬನ್ನಿ.
Happy birthday Akshita.
Thank you.
ಎಲ್ಲರೂ ಇವತ್ತು ಬ್ಲೂ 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 ಆಗ್ಬಿಟ್ಟಿದ್ದೀವಿ.
Friends ಎಲ್ಲ ಬಂದಾಯಿತು. ಆಲ್ರೆಡಿ ನಿನ್ನೆ ನೈಟ್ ಒಂದು ಕೇಕ್ ಕಟ್ ಮಾಡಿದ್ದೀವಿ. ಇವಾಗ ಕಿಟ್ಟಿ ಗ್ಯಾಂಗ್ ಕಡೆಯಿಂದ ಒಂದು ಕೇಕ್ ಬಂದಿದೆ. ಸೊ ಇವ್ರ ಜೊತೆ ಸೇರಿಬಿಟ್ಟು ಒಂದು ಕೇಕ್ ಕಟ್ ಮಾಡ್ತಿದ್ದೀವಿ. ಇವರು ಬಂದ್ರೇ ನಮ್ಮದು ಗ್ಯಾಂಗ್ ಕಂಪ್ಲೀಟ್ ಆಗೋದು, ಹಾಗೆ ಎಂಜಾಯ್ ಕೂಡ ತುಂಬ ಚೆನ್ನಾಗಿ ಮಾಡ್ತೀವಿ. ಸೊ ಇದು ಇವ್ರ ಕಡೆಯಿಂದ ಕಿಟ್ಟಿ ಗ್ಯಾಂಗಿಂದ ಗಿಫ್ಟ್ ಕೇಕ್.
ರೆಡಿಯಾ?
ಹಾ, ಸಾಧನಾ.
Ready, happy birthday ಹಾಕ್ಲ ಸಾಂಗ್?
ಮಾಡಿ ಮಾಡಿ.
ಫೋಟೋ ತೆಗೀರಿ.
ಫೋಟೋ ಯಾರು ತೆಗಿತಾರೆ?
ವಿಡಿಯೋ ಮಾಡ್ತಾ ಇದ್ದಾರೆ.
ಹೌದಾ?
ನೀವು ಫೋಟೋ ತೆಗೀರಿ ಅಂತ ನಾನು ಹೇಳ್ತಾ ಇದ್ದೀನಿ.
ಹೋಗ್ತಾರ ಅಲ್ಲಿ.
ಸ್ವರ ಬೇಡ ಬರ್ತಾರೆ. ಸ್ವರ, ಆ ಕಡೆ ಹೋಗು ಸ್ವರ. ಸ್ವರ. Voice party. ಸ್ವರ, ಈ ಕಡೆ ಬಾ ಮಗನೇ. ಸಾಕಿ ಬಾಬಾ, ಫೋಟೋ ಇದು ತೆಗೀತೀನಿ.
ಜೋರು ಹೊಡಿಬೇಡಿ. ಬೇಕಂತ ಹೊಡೆಯೋದು ಎಲ್ಲರಿಗೂ ಚಾನ್ಸ್. ಹೊಡೀರಿ ಹೊಡೀರಿ, ಹೋಯ್ತು ಬನ್ನಿ ನಮ್ಮ ಫೋನ್.
ನೀವು ಕೆಳಗಡೆ ಕೂತ್ಕೊಳ್ರಿ ನೀವು ಇಬ್ರು. ನೋಡಿ, ಅವರು ಬಾಯ್ಸ್ ಅಂತೆ. ಏ, ಸೊಳ್ಳೆ ಇದೆ. ರಾಧು, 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 ನಾನು ಹೇಳ್ತೇನೆ.
ಈ ಡ್ರೆಸ್ ಚೆನ್ನಾಗಿಲ್ಲ. ಪ್ಲೇಟ್ ಸೀರಿಸ್ಕನ್ ಸೀರಿಸ್ಕನ್ ಅರ್ಧ ಪ್ಲೇಟ್ ಕೊಟ್ಟಿದ್ದಾರೆ. ಸೀರಿಸ್ಕನ್ ಇನ್ನು ಅರ್ಧ ಪ್ಲೇಟ್ ಅವಳೇ ತಗೊಂಡಿದ್ದಾರೆ. ಅವಳೇ.
ಅಲ್ಲ ಆಂಡ ದಾದನ ಆ ಎನ್ನ birthday ಬಗ್ಗೆ ದಾದನ ಪಂಡ್ರುಂಡ? ಯೂಟ್ಯೂಬ್ಗೆ ಎನ್ನ ಬಗ್ಗೆ ದಾದನ ಪಂಡ್ರುಂಡ? ಆ ದಾದನ ಇತ್ತಿನ ಪನ್ನುಲಿ.
ಬೇರೆ ಒಂಜಿ.
ಊಟ ಬರೋದಿಲ್ಲ.
34ನೇ ವರ್ಷ ಕಾದು ಒಂದು.
34. ಬೇತೆ ನೆಕ್ಸ್ಟ್ ಬರ್ ನೆಕ್ಸ್ಟ್.
ವಿಡಿಯೋ.
ಬಲೆ ಬಲೆ ಬಲೆ, ಕೇಕ್ ಇಟ್ಕೊಯ್. ಹಾಯ್ ಪಲ್ಲೆ ಜಿಟು ಏರು ಆಕ್ಲೆ ನಾಡು, ಆಕ್ಲೆ ನಾಡು.
ಏನೇ ಗೊತ್ತಾ, ಬಾರಿದ ಸ್ಟೇಟಸ್ ಮಾಡಿ.
ಸ್ಟೇಟಸ್ ಎಂಜ ಮಾಡುದು?
ಈ ಎಣ್ಣೊಂದು ಸಾರಿ.
ಇಂಚಿನ.
<laughs>